ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಾನು ನಿಮ್ಮೊಂದಿಗೆ ಶೇರ್ ಮಾಡುವ recipe corn cheese rice. ತುಂಬ ಹೆಲ್ದಿಯಾಗಿ ಇರ್ತದೆ, ಹಾಗೆ ಮಕ್ಕಳಿಗೆ, ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಇಷ್ಟ ಆಗುವಂಥ ರೆಸಿಪಿ. ಈಗ ಒಂದು ಬಾಣಲಿ ಇಟ್ಟಿದ್ದೇನೆ, ಸ್ಟವ್ ಹಚ್ಚೋಣ. ಹಾಗೆ ಒಂದಿಷ್ಟು ಕಾರ್ನ್ ಇಟ್ಕೊಂಡಿದ್ದೇನೆ, ಅದು ಹಾಕೊಳ್ತಿದ್ದೇನೆ. ಸ್ವಲ್ಪ ವಾಟರ್ ಹಾಕ್ತೇನೆ. ಬಾಯ್ಲ್ ಆಗಲಿ. ಇದು ಬಾಯ್ಲ್ ಆಗಿದೆ ಫ್ರೆಂಡ್ಸ್, ಇದನ್ನು ತೆಗೆಯೋಣ. ಈಗ ಒಂದು ಕಡಾಯಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಆಯಿಲ್ ಸೇರಿಸ್ಕೊಳ್ಳೋಣ. ಈಗ ಒಂದು ಏಳು ಎಂಟು ಎಸಳು ಬೆಳ್ಳುಳ್ಳಿಯನ್ನು ಹಚ್ಚಿಟ್ಕೊಂಡಿದ್ದೇನೆ, ಅದು ಹಾಕೋಣ. ಟೆನ್ ಮಿನಿಟ್ಸಲ್ಲಿ ಮಾಡ್ಬೋದು ಫ್ರೆಂಡ್ಸ್. ಅರ್ಜೆಂಟಾಗಿ ಬೆಳಿಗ್ಗೆ ಮಾಡಿ ಮಕ್ಕಳಿಗೆ ಕೊಡ್ಬೋದು, ಟಿಫನಿಗೆ ಸಹ ಹಾಕಿ ಕೊಡ್ಬೋದು ಟಿಫನ್ ಬಾಕ್ಸಿಗೆ. ಸಾಮಗ್ರಿಗಳು ಸಹ ಹಾಗೆ ಜಾಸ್ತಿ ಏನು ಬೇಕಾಗುವುದಿಲ್ಲ. ಬೆಳ್ಳುಳ್ಳಿ ಸಹ ಹಾಕಬೇಕಂತೇನಿಲ್ಲ, ಹಾಕಿದರೆ ಸ್ವಲ್ಪ ಚೆನ್ನಾಗಿರ್ತದೆ. ಬೆಳ್ಳುಳ್ಳಿ ಪೌಡ್ರ್ ಇದ್ದರೂ ಹಾಕ್ಬೋದು. ಹಾಗೆ ಕಾರ್ನ್ ಆ್ಯಡ್ ಮಾಡ್ತಿದ್ದೇನೆ. ಹಾಗೆ ನಾನೊಂದು ಅರ್ಧ ಸ್ಪೂನ್ ಕಾಳುಮೆಣಸು, ಕರಿಮೆಣಸನ್ನು ಕಟ್ ಮಾಡಿ ಇಟ್ಕೊಳ್ತೇನೆ. ಜಾಸ್ತಿ ಅಲ್ಲ, ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಳ್ತಿದ್ದೇನೆ.
ಹಾಗೆ ಫ್ರೆಂಡ್ಸ್, ನಾನು ಕರಿಮೆಣಸನ್ನು ಹಾಕಿದ್ದೇನೆ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೇನೆ. ಅದು ನನಗೆ ವಿಡಿಯೋ ಮಾಡಲಿಕ್ಕೆ ನೆನಪೋಯ್ತು ಫ್ರೆಂಡ್ಸ್. ಒಂದು ಸ್ವಲ್ಪ ಹಾಕಿದ್ದೇನೆ, ಒಂದು ಎರಡು ಸ್ಪೂನ್ ಆಗುವಷ್ಟು ಹಾಕಿದ್ದೇನೆ. ಹಾಗೆ ಹೊರಗೇನೋ ಒಂದು ಸ್ವಲ್ಪ ಹಾಕ್ತೇನೆ. ಸ್ವಲ್ಪ ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲಾಂದರೆ ಏನು ತೊಂದರೆ ಇಲ್ಲ. ಮಿಕ್ಸ್ ಮಾಡೋಣ. ಸ್ವಲ್ಪ ಉಪ್ಪು ಸೇರಿಸ್ತಿದ್ದೇನೆ. ಈಗ ಫ್ರೆಂಡ್ಸ್ ಸ್ವಲ್ಪ ನೀರು ಆ್ಯಡ್ ಮಾಡೋಣ. ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಅರ್ಧ ಲೋಟ ಹಾಕಿ ಸಾಕು. ಸ್ವಲ್ಪ ಬಾಯ್ಲ್ ಆಗಲಿ. ಇದು ಬಾಯ್ಲ್ ಆಗಿದೆ. ಈಗ ರೈಸನ್ನು ಹಾಕೋಣ. ನಾನೊಂದಿಷ್ಟು ರೈಸ್ ಇಟ್ಕೊಂಡಿದ್ದೇನೆ, ಒಂದು ಬೌಲ್ ಹಾಕಿಟ್ಕೊಂಡಿದ್ದೇನೆ ದೊಡ್ಡ ಬೌಲಲ್ಲಿ. ಇದು ಟೆನ್ ಮಿನಿಟ್ಸಲ್ಲೇ ಆಗ್ತದೆ ಫ್ರೆಂಡ್ಸ್. ನೀವು ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಮಾಡಿ ಪ್ಲೀಸ್. ಗೃಹಿಣಿಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ರೆಸಿಪಿಯನ್ನು ಮಾಡಿ ನೀವು ಹೇಗಾಗಿದೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇದು ಬ್ಯಾಚುಲರ್ಸಿಗೆಲ್ಲಂತೂ ಹೇಳಿ ಮಾಡಿಸಿದಂಥ ರೆಸಿಪಿ. ಈಗ ಗ್ಯಾಸನ್ನು ಸ್ಲೋ ಆಗಿ ಇಟ್ಕೊಂಡು ಚೀಸ್ ಹಾಕೋಣ. ಈಗ ಚೀಸ್ ಎಲ್ಲ ಮೆಲ್ಟ್ ಆಗಿದೆ ಫ್ರೆಂಡ್. ಸ್ಟವ್ ಗ್ಯಾಸನ್ನು ಆಫ್ ಮಾಡೋಣ, ಸರ್ವ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ, ಎಷ್ಟು ಟೇಸ್ಟಿಯಾಗಿರ್ತದೆ ಗೊತ್ತುಂಟಾ? ನೀವು ಮಾಡಲೇಬೇಕು ಫ್ರೆಂಡ್ಸ್.
ನೋಡಿ, ಕ್ರೀಮಿ ಕ್ರೀಮಿಯಾಗಿ ಬಂದಿದೆ. ಚಿಕ್ಕ ಮಕ್ಕಳಿಗಂತೂ ಕೊಟ್ಟರೆ ತುಂಬ ಒಳ್ಳೆಯದು. ಡೈರಿ ಪ್ರಾಡಕ್ಟ್ ಎಲ್ಲ ಒಳ್ಳೆಯದಲ್ವಾ? ಹೀಗೆ ರೈಸ್ ಜೊತೆ ಎಲ್ಲ ಕೊಟ್ಟರೆ ತುಂಬ ಚೆನ್ನಾಗಿ ಚೆನ್ನಾಗಾಗ್ತದೆ, ಮಕ್ಕಳಿಗೆ ಎನರ್ಜಿ ಸಿಗ್ತದೆ. ಓಕೆ ಫ್ರೆಂಡ್ಸ್, ಸರ್ವ್ ಮಾಡೋಣ. ಸರ್ವ್ ಆಗಿದೆ. Okay friends, thank you.